ನಮ್ಮ ಲೋಕಸಭೆ ಎಲೆಕ್ಷನ್ ಬಂದಾಗಿನಿಂದ ನರೇಂದ್ರ ಮೋದಿಯವರ ಹಾಗೂ ದೇವೇಗೌಡರ ಯೋಜನೆಗಳು, ಇವತ್ತು ಪಂಚರತ್ನ ಅನ್ನೋದು ದೇವೇಗೌಡರು ಬಿಟ್ಟಂತ ಯೋಜನೆಗಳು ಪ್ರಣಾಳಿಕೆಯಲ್ಲಿ ಅದು ಚೆನ್ನಾಗಿದೆ ಅಂತ ನಮ್ಮ BJP ಪ್ರಣಾಳಿಕೆಯಲ್ಲೇನೋ ಅವು ಅಳವಡಿಸಿದ್ದಾರೆ. ಹುಟ್ಟೋ ಮಗುವಿನಿಂದ ಹಿಡಿದು ಸಾಯೋ ತನಕ ಏನೇನು ಮನುಷ್ಯನಿಗೆ ಸವಲತ್ತುಗಳು ಕೊಡಬೇಕು ಅನ್ನೋದನ್ನು ನರೇಂದ್ರ ಮೋದಿಯವರು ಎಲ್ಲ ನೀವು ಸ್ಕೀಮ್ಗಳಲ್ಲಿ ನಮ್ಮ ಮುನ್ಶಾಮಣ್ಣವರು ಹೇಳ್ತಾರೆ. ಯಾಕಂದ್ರೆ ವಿಕಸಿತ ಭಾರತದಲ್ಲಿ ಚೆನ್ನಾಗಿ ಕಲ್ತಿದ್ದಾರೆ. ಅದು ಕ್ಲೀನಾಗಿ ಪ್ರತಿಯೊಬ್ಬರಿಗೆ ಏನ್ ಕೊಡಬೇಕು, ರೈತರಿಗೆ ಏನ್ ಕೊಡಬೇಕು, ರೈತರ ಬಾಧೆಗಳೇನು, ಈ ರೈತರಿಗೆ ಅನುಕೂಲ ಯಾವ ತರ ಮಾಡಿಕೊಟ್ರೆ ರೈತರು ಮುಂದೆ ಬರ್ತಾರೆ ಅನ್ನೋದು ನರೇಂದ್ರ ಮೋದಿಯವರ ಒಂದು ಪರಿಕಲ್ಪನೆ. ಅವರು ಮಾಡ್ತಾ ಇರೋದನ್ನು ಇವತ್ತು ದೇಶ ಪ್ರತಿಯೊಬ್ಬ ಯುವಕನಿಗೂ ಕೆಲಸ ಕೊಡಬೇಕು, ಈ ದೇಶದಲ್ಲೇ ಎಲ್ಲ ಫ್ಯಾಕ್ಟರಿಗಳು ಆಗ್ಬೇಕು, ಈ ದೇಶಕ್ಕೆ ಕೆಲಸ, ಇಲ್ಲಿ ಫ್ಯಾಕ್ಟರಿ ಆದ್ರೆ ಕೆಲಸ ಸಿಕ್ಕೋದು ನಮ್ಗೆ. ಇದೆಲ್ಲ ದೇವೇಗೌಡರು ನೋಡಿ ಇದು ನಾನು ಮಾಡಿದ್ರೆ ನಾನು ಮಾಡಬೇಕು ಅಂತ ಇರೋ ಕೆಲಸ ಇದು, ನನಗೆ ಅಲ್ಪವಾಗಿ ಪ್ರಧಾನಮಂತ್ರಿ ಸಿಕ್ತು, ನರೇಂದ್ರ ಮೋದಿ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಯಾರನ್ನೂ ಕೇಳದೆ ಅವ್ರ ಕೈ ಬಲಪಡಿಸಿದ್ರು. ಅವ್ರ ಕೈ ಬಲಪಡಿಸಿ ಇಂಥ ಇಂಥ ಇನ್ನ ಕೆಲಸಗಳು ಮಾಡಬೇಕು, ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು, ರೈತರು ಬೆಳೆದಂತ ವಸ್ತುಗಳನ್ನ ತಗೊಬೇಕು, ನಾವು ರೈತರಲ್ಲಿ ನಾವಿವತ್ತು ವೇರ್ ಹೌಸ್ಗಳು ಮಾಡಿಸ್ಬೇಕು, ರೈತರಿಗೆ ಸಬ್ಸಿಡಿಗಳು ಕೊಡಬೇಕು, ರೈತನ ಲಿಕ್ಕಿ ಮಾರ್ಕೆಟ್ ಅಲ್ಲಿ ಮಾಡ್ಕೊಳ್ಳುವಂಥದ್ದಾಗಬೇಕು, ಅದು ದಲ್ಲಾಳಿಗಳ ಪಾಲಾಗ್ಕೊಡ್ದು ಅಂತೇಳಿ ಎರಡೂ ಪಕ್ಷಗಳು ಮೈತ್ರಿ ಮಾಡಿಕೊಂಡು ನಾವು ಬೂತ್ ಕಮಿಟಿಗಳಿಂದ ಹಿಡಿದು ಏನೇ ಸಮಸ್ಯೆ ಇದ್ದು ಅಣ್ತಮ್ಮಂದ್ರಿಗೆ ನಾವು ಕೆಲಸ ಮಾಡಿಕೊಂಡು ಪ್ರತಿ ಬೂತಲ್ಲೂ ನಾವಿವತ್ತು ಕಾಂಗ್ರೆಸ್ನ ಎದುರಾಳಿ ಕಾಂಗ್ರೆಸ್ಗೆ ಟಿಕೆಟ್ ಕೊಡೋದಕ್ಕೆ ಯಾರು ತಗೊಳಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ, ಅವ್ರಿಗೆ ಬೇಕು ಇವ್ರಿಗೆ ಬೇಕು ಅಂತ ಕಚ್ಚಾಟದಲ್ಲಿ ಅವ್ರು ಇನ್ನೊಬ್ಬರು ತಗೊಂಡ್ಬಂದು ಇಲ್ಲಿ ಆಗಿಲ್ಲ. ಅವ್ರಿಗೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಭೌಗೋಳಿಕ ಪರಿಸ್ಥಿತಿ ಏನೂ ಗೊತ್ತಿಲ್ಲ. ಈ ದುಡ್ಡು ಕೊಟ್ಟು ತಗೊಂಡೋದಂಗೆ ಅವ್ರು ಬಂದಿರೋದು ಅಷ್ಟೇ. ಇವತ್ತು ನಾವು ಸರ್ಕಾರ ಐತೆ ಕೊಂಡ್ಕೊಂಡ್ಬಿಡೋಣ, ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಅವರು ನನ್ನ ದುಡ್ಡು ಕೊಟ್ಟು ಗೆಲ್ಲಿಸ್ತಾರೆ, ನಾನು ದುಡ್ಡು ಕೊಡ್ತೀನಿ ಅಂತೇಳಿ ಅವ್ರು ಬಂದಿರೋರು.
ಅವರು ನನಗೆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿ ಈ ಕ್ಷೇತ್ರದಲ್ಲಿ ನಾನು ಓಡಾಡಿದ್ದೀನಿ, ನಾನು ಇಲ್ಲಿ ನೆಲೆ ಊರ್ಬೇಕು ಅನ್ನೋ ಮನಸ್ಸಿಲ್ಲ. ಅದೇ ನಮ್ಮ ಮಹೇಶ್ ಅವರು, ಮಂಗಮ್ಮ ಅವರು ತೊಂಬತ್ತೊಂಬತ್ತರಲ್ಲಿ ಒಂದು ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಸ್ಪರ್ಧೆ ಮಾಡಿದ್ರು. ಅವ್ರ ತಂದೆಯವರು I A S ಆಗಿ ಅವರು ಸೇವೆ ಮಾಡಿದ್ರು. ಅವರು ಎರಡು ಬಾರಿ ಎಲೆಕ್ಷನ್ ನಿಂತ್ಕೊಂಡು ಅಲ್ಲಿನ ಜನಸೇವೆ ಏನು, ಜನರ ಕಷ್ಟ ಏನು ಅಂತೇಳಿ ಪ್ರತಿನಿತ್ಯ ಆಲನೆ ಮಾಡುವಂತ ಒಂದು ಎಲ್ಲ ಗುಣಗಳುಳ್ಳ ಯೋಗ್ಯವುಳ್ಳ ಅಂತ ಒಂದು ಕ್ಯಾಂಡಿಡೇಟ್ ನ ಸೆಲೆಕ್ಷನ್ ಮಾಡಿದ್ದಾರೆ. ಆ ಕ್ಯಾಂಡಿಡೇಟ್ಗೂ ಅಷ್ಟೇ ನಮ್ಮ ಹಿಂದಿನ ಮುನ್ಶಾಮಣ್ಣವರು ಅವರು ಸಾಕಷ್ಟು ಜನಪ್ರಿಯ ಕೆಲಸ ಮಾಡ್ಕೊಂಡ್ ಬಂದ್ರು. ಎಲ್ಲದರಲ್ಲೂ ಮುಂದೆ ನಿಂತು BJP ಪಕ್ಷ ಅಂತ ಹೇಳಿ ಕಟ್ಟಿದ್ರು. ಅವ್ರಿಗೆ ಏನನ್ನ ಕೈ ಟಿಕೆಟ್ ತಪ್ಪೋಗುತ್ತೆ ಅಂದ್ರೆ, ನಾನು ಕೈ ಟಿಕೆಟ್ ತಪ್ಪು, ನನ್ನ ನನ್ನ ಟಿಕೆಟ್ BJP ಟಿಕೆಟ್ ತಪ್ಪೋದ್ರು ಕೊಡ್ಲಿ ಕೊಡದೇ ಇರಲಿ, ನಾನು BJಪಿಯಲ್ಲಿ ನಿಂತು ಲವಲವಿಕೆಯಿಂದ ನನ್ನ ಪಕ್ಷದವ್ರನ್ನು ಮಿತ್ರ ಪಕ್ಷದವ್ರನ್ನು ಲವಲವಿಕೆಯಿಂದ ಕೆಲಸ ಮಾಡಿಸ್ಕೊಂಡು ಬೂತ್ ಮಟ್ಟಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಮ್ಗೆ ಭಾರಿ ಸಂತೋಷ ಆಗಿದೆ. ಇಂಥ ಗುಣವುಳ್ಳವರು ಇವಾಗ ಗುಣವಂತರಾದಂತ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ನಿಂತಿರುವಂತ ಮಹೇಶ್ ಅವರು, ಅವ್ರ ಜೊತೆ ಮಹೇಶ್ ಅವರು, ಅವರ ಜೊತೆಯಲ್ಲಿದ್ದಂತ ನಮ್ಮಗಳ ಟೀಮು ಜೆ ಕೆ ಕೃಷ್ಣಾರೆಡ್ಡಿ ಆಗ್ಬೋದು, ನಾವುಗಳಾಗ್ಬೋದು, ನಮ್ಮ ಮುಖಂಡರುಗಳಾಗ್ಬೋದು, ಎಲ್ಲ ಸೇರಿ ಕೆಲಸ ಮಾಡಿದ್ರೆ ಚಿಂತಾಮಣಿಯಲ್ಲಿ ಅವರಿಗಿನ್ನ ನಾವು ಐವತ್ತು ಸಾವಿರ ಓಟ್ ಹೆಚ್ಚು ಲೀಡರ್ ಬರ್ತೀವಿ. ಆದ್ರಿಂದ ಎಲ್ಲರೂ ಹಳೆ ವೈಮನಸ್ಸು ಏನೇ ಇರ್ಬೋದು, ಹಳ್ಳಿಯಲ್ಲಿ ಏನೇ ಇರ್ಬೋದು, ಅವರಿಂದ ಇವ್ರು ಸೋತಿರ್ಬೋದು, ಇವರಿಂದ ಅವ್ರು ಸೋತಿರ್ಬೋದು, ಏನೇ ಹೆಚ್ಚು ಕಮ್ಮಿಗಳಿದ್ರು ಭಿನ್ನಾಭಿಪ್ರಾಯಗಳಿದ್ರು ಮರೆತು ಪಕ್ಷ ವಿಲೀನವಾಗಿರೋದ್ರಿಂದ, ಮೇಲಿನ ಸಂದೇಶ ಬಂದಿರೋದ್ರಿಂದ ಇದು ಯಾರು ಇಗ್ನೋರ್ ಮಾಡ್ಕೊಂಡಿರೋದಲ್ಲ, ಎಲ್ಲ ಕಡೆ ಇರ್ತದೆ. ಯಾವುದು ಇದನ್ನ ಮುಂದಿನ ದಿನಗಳಲ್ಲಿ ತಗೊಂಡೋಗೋಣ ಅಂತ ಹೇಳಿ ಇವತ್ತು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ.
ಅಂತ ಹೇಳಲಿಕ್ಕೆ ಅವ್ರ ಹತ್ರ ಏನೂ ಇಲ್ಲವೇ ಇಲ್ಲ. ಭ್ರಷ್ಟಾಚಾರದ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅಭಿವೃದ್ಧಿ ಬಗ್ಗೆ ಆಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಇನ್ನೇನ್ ಮಾಡ್ಬೇಕು? ಏನಾದ್ರೂ ಮಾಡಿ ಕೆದಕ್ಬೇಕು ನಾವು, ಏನಾದ್ರೂ ಮಾಡಿ ಮಾಡ್ಬೇಕು, ಏನೋ ಒಂದು ಮಾಡಿ ನರೇಂದ್ರ ಮೋದಿ ಅವರ ಮೇಲೆ ಗೂಬೆ ಕೂರಿಸ್ಬೇಕು. ಆ ದೃಷ್ಟಿಯಿಂದ ನಾನು ಸಿ ಬಿ I ಅಂತ ಹೇಳ್ತಾರೆ, ಇ ಡಿ ಅಂತ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ. ಇವೆಲ್ಲವೂ ಸಹ ತಪ್ಪು ಅಂತಕ್ಕಂಥದ್ದನ್ನ ನಮ್ಗೆಲ್ಲರಿಗೂ ಗ್ರಹಿಕೆ ಇದೆ. ಆದ್ರೂ ಸಹ.
ಹೇಳ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ತಮ್ಮ ತಮ್ಮ ವಿಚಾರವನ್ನ ಇನ್ನು ಮುಂದೆ ಇಡ್ತೀನಿ. ಇನ್ನು ಮತ್ತೊಂದು ವಿಚಾರ, ಚುನಾವಣೆ ಅಭ್ಯರ್ಥಿ ಘೋಷಣೆ ಆಗಿದೆ. ಸಮನ್ವಯ ಸಮಿತಿ ಇಮಿಡಿಯೇಟ್ ಆಗಿ ಮೊನ್ನೆ ಆಯ್ತು. ಅಣ್ಣ ಅವ್ರು ನಿನ್ನೆ ಸಂಜೆ ಫೋನ್ ಮಾಡಿದ್ರು, ಗೋಪಣ್ಣ ಅವ್ರು ಮಾತಾಡಿದ್ರು, ಅಣ್ಣ ಮಾತಾಡಿದ್ರು, ಮುನ್ಷೇಮಣ್ಣ ಅವ್ರು ಮಾತಾಡಿದ್ರು, ಜೆ ಕೃಷ್ಣಾಡಿ ಅವ್ರು ಮಾತಾಡಿದ್ರು. ಮೊನ್ನೆ ರಾಷ್ಟ್ರದಲ್ಲಾಯ್ತು, ನಿನ್ನೆ ರಾಜ್ಯದಲ್ಲಾಯ್ತು, ಇವತ್ತು ಬೆಳಗ್ಗೆ ಜಿಲ್ಲೆಯಲ್ಲಾಯ್ತು, ಇವತ್ತು ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ಎಷ್ಟು ಫಾಸ್ಟ್ ಆಗಿ ನಾವು ಮುಂದಕ್ಕೆ ಹೋಗ್ತಾ ಇದೀವಿ ಅನ್ನೋದನ್ನ ಒಮ್ಮೆ ನಾವು ಯೋಚನೆ ಮಾಡಬೇಕು. ಒಮ್ಮೆ ನಾವು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಸಾವಿರ ಜನ ಸಾವಿರ ಮಾತಾಡ್ತಾ ಇರ್ತಾರೆ, ಅವ್ರ ಹಂಗಂತೆ ಹೆಂಗಂತೆ. ಚುನಾವಣೆ ಸಂದರ್ಭದಲ್ಲಿ ಏನೆಲ್ಲ ಡಿಸ್ಟರ್ಬೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಡಿಸ್ಟರ್ಬೆನ್ಸ್ ಮಾಡ್ಲಿಕ್ಕೆ ಅನೇಕ ತರವಾದಂತಹ ಶಕ್ತಿಗಳು, ಕುತಂತ್ರಗಳು ನಡೀತಾ ಇರ್ತದೆ, ಕುತಂತ್ರಿಗಳು ಮಾಡೇ ಮಾಡ್ತಾರೆ. ಅದಕ್ಕೆ ನಾನು ತಮ್ಮಲ್ಲಿ ಸವಿನಯವಾಗಿ ವಿನಂತಿ ಮಾಡೋದೇನೆಂದ್ರೆ, ಆ ರೀತಿ ಯಾವುದೇ ಒಂದು ಅಪೇ ಅಪೇಕ್ಷಕರವಾದಂತಹ ಒಂದು ಸಂಗತಿ ಏನಾದ್ರು ಗೊತ್ತಾದ್ರೆ ದಯವಿಟ್ಟು BJP ಕಡೆಯಿಂದ ತೊಂದರೆ ಇದೆ BJP ನಾಯಕರಿಗೆ ಹೇಳ್ರಿ, JDS ಕಡೆಯಿಂದ ತೊಂದರೆ JDS ನಾಯಕರಿಗೆ ಹೇಳ್ರಿ, ಹಿರಿಯರೆಲ್ಲರೂ ಒಟ್ಟು ಕೂತ್ಕೊಂಡು ಏನಾದ್ರು ಒಂದು ಸಮಸ್ಯೆ ಇದ್ರೆ ಅಲ್ಲೇ ಬಗೆಹರಿಸ್ತೀವಿ. ನಮ್ಮ ಈ ಒಂದು ಸಮನ್ವಯ ಇಲ್ಲಿ ಮುಗಿಯೋದಲ್ಲ, ಪ್ರತಿ ಮತಗಟ್ಟೆಯಲ್ಲೂ ಸಹ ಪ್ರತಿ ಮತಗಟ್ಟೆಯಲ್ಲೂ ಸಹ JDS ಮತ್ತು BJP ಕಾರ್ಯಕರ್ತರು ಒಟ್ಟಿಗಿದ್ದು ಕೆಲಸ ಮಾಡಿದಾಗ ಮಾತ್ರ ನಾವು ಗೆಲುವು ಸಾಧಿಸಾಗತ್ತೆ ಸಾಧಿಸ್ಲಿಕ್ಕಾಗತ್ತೆ. ಹಾಗಾಗಿ ನಮ್ಮ ಈ ಸಮನ್ವಯ ಪ್ರತಿ ಹಳ್ಳಿ, ಪ್ರತಿ ಮತಗಟ್ಟೆಯಲ್ಲೂ ನಡಿಬೇಕು. ಆ ರೀತಿ ನಡಿಬೇಕಂದ್ರೆ ನಾವಿಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಸಹ ಕಂಕಣಿ ಬದ್ಧರಾದಾಗ ಮಾತ್ರ, ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದಾಗ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಹ ಯಾವುದೇ ಕಾರಣಕ್ಕೂ ಸಹ ಯಾವುದೇ ರೀತಿಯ ಆಕ್ಷೇಪಣೆಗಳಿದ್ರೆ, ಯಾವುದೇ ರೀತಿಯ ತೊಂದರೆಗಳಿದ್ರೆ ದಯವಿಟ್ಟು ತಮ್ಮ ತಮ್ಮ ಹಿರಿಯರಿಗೆ ತಿಳಿಸಿ, ಅಲ್ಲೇ ಅದನ್ನು ಸರಿಪಡಿಸೋ ಆ ಕ್ಷಣದಲ್ಲಿ.
ಸುಮ್ಮನೆ ಅಂತಂದಲ್ಲ, ಇದು ಒಂದು ಮನೆಯ ರಾಜಕೀಯ ಭವಿಷ್ಯತ್ತಿನ ಒಂದು ಸಭೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಮತ್ತೆ ಒಂದು ಸಾರಿ ಮೋದಿಯವರು ಬರಬೇಕು ಅಂತ ಹೇಳ್ಬಿಟ್ಟು ಇಡೀ ಹಿರಿಯರಾದಂತಹ ದೇವೇಗೌಡರು ನಮ್ಮ ಮೋದಿಯವರೇ ನೆಕ್ಸ್ಟ್ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೊಂದಾಣಿಕೆ ಮಾಡಿಕೊಂಡು ನಮ್ಮನ್ನೆಲ್ಲ ಸೇರಿಸಿರೋದಕ್ಕೆ ದೇವೇಗೌಡರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಇವತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಮೊದಲಿಂದ ನಾವೆಲ್ಲ ಸೇರಿಸಿ ನಾವೆಲ್ಲ ಸೇರಿ ಒಂದು ಸಂಸತ್ ಸದಸ್ಯರನ್ನಾಗಿ ಮೊದಲು ಕಲ್ಸ್ಕೊಂಡು ಬಂದಿದ್ದೀವಿ. ಈ ಸಾರಿ ಕೂಡ ಅಷ್ಟೇ, ನಾವೆಲ್ಲ ಸೇರಿ ಇನ್ನೂ ಹೆಚ್ಚಿನ ಮತಗಳಲ್ಲಿ ಒಂದು ಕುಟುಂಬದ ರಾಜಕೀಯವನ್ನು ಕಿತ್ತು ಇನ್ನೊಂದ ವ್ಯಕ್ತಿಗೆ ಒಂದು ದೇಶದ ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಮಾಡೋದಕ್ಕೆ ನಾವೆಲ್ಲ ಒಂದಾಗಿ ಒಂದೇ ಮನೆಯಲ್ಲಿ ಕೆಟ್ಟು ನಾವು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರನ್ನು ವಂದಿಸ್ತಾನ ಅಂತ ಹೇಳ್ತಾ ಇದ್ದೀನಿ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತಕ್ಕಂಥ ಎಲ್ಲ ಸಿದ್ಧತೆಗಳು ಮಾಡಿಕೊಂಡಾಗಿದೆ.
ನಮ್ಮ ಕೋಲಾರಲ್ಲಿ ಈಗಾಗಲೇ ನೋಡಿದಿರ, ದಿನ ಬೆಳಗ್ಗೆ ಇದ್ರೆ ಯಾವ ಟಿವಿ ಹಾಕಿದ್ರೆ ಟಿಕೆಟ್ ಗೊಂದಲ ಇತ್ತು. ಕಾಂಗ್ರೆಸ್ ಅಲ್ಲಿ ಇವತ್ತು ಯಾರು ಕ್ಯಾಂಡಿಡೇಟ್ ಇಲ್ಲ ಕೋಲಾರಲ್ಲಿ ಅಂತ ಬೆಂಗಳೂರಲ್ಲಿ ಯಾರು ಅಭ್ಯರ್ಥಿ ಕರ್ಕೊಂಡ್ಬಂದು ಇವತ್ತು ಅಭ್ಯರ್ಥಿ ಘೋಷಣೆ ಮಾಡಿದ್ದಾರೆ. ಏನು J D S B J P ಇಬ್ಬರು ಒಂದಾದ ಮೇಲೆ ಇವತ್ತು ಕೋಲಾರಲ್ಲಿ ಸಮನ್ವಯ ಸಭೆ ಜಿಲ್ಲಾ ಮಟ್ಟದಲ್ಲಿ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕರೆದಿದ್ದು ನೋಡಿದ್ರೆ ಇವತ್ತು ತುಂಬಾ ಸಂತೋಷ ಆಯಿತು. ಅದೇ ರೀತಿಯಲ್ಲಿ ನಮ್ಮ ಚಿಂತಾಮಣಿಯಲ್ಲಿ ಕೂಡ ಇವತ್ತು ಏನು ಇವತ್ತು ಈ ಸಭೆ ಕರೆದಿರ್ತಕ್ಕಂಥ ಜನ ನೋಡಿದ್ರೆ ಎಲ್ಲ ಮುಖಂಡರು ಬಂದಿದ್ದೀರಾ. ಈ B J P J D S ಸುಮಾರು ಮುಕ್ಕಾಲು ಭಾಗ ನಮ್ಮ ಕ್ಷೇತ್ರದಲ್ಲಿ ಮುಕ್ಕಾಲು ಭಾಗ ಎಲ್ಲ ನಮ್ಮ ರೈತ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರೂ ಮತ್ತೊಂದು ಬಾರಿ ಮೋದಿ ಆಗಿಲ್ಲ ಅಂದ್ರೆ ಏನ್ ಗತಿ ಆಗುತ್ತೆ ಅಂತ ಮನೆ ಮಾತಾಗಿದೆ. ನಿನ್ನೆ ಬೆಳಗ್ಗೆ ತಮ್ಮ ಪತ್ರಿಕಾ ಮಾಧ್ಯಮರು ಬಂದು ಒಂದು ನಾಲ್ಕೊಂದು ಕ್ವಶನ್ ಕೇಳಿದ್ರು, ಯಾವ ಗ್ಯಾರಂಟಿ ಇಟ್ಕೊಂಡು ನೀವು ಮತ್ತೆ ಮತ ಕೇಳ್ತೀರಾ ಅಂತ. ನಾವು ಹೇಳ್ತಾ ಇದ್ದೆ, ಕಾಂಗ್ರೆಸ್ ಅಲ್ಲಿ ಏನು ಪ್ರಣಾಳಿಕೆ ಮಾಡಿರ್ತಾರೆ, ಪ್ರಣಾಳಿಕೆಯಲ್ಲಿ ಸುಮಾರು ಒಂದು ಐವತ್ತರಿಂದ ನೂರು, ಬಿಜೆಪಿಯಲ್ಲಿ ಐವತ್ತರಿಂದ ನೂರು ಪ್ರಣಾಳಿಕೆ ಮಾಡಿರ್ತಕ್ಕಂಥದ್ದು ಎಲ್ಲ ನೀವು ನೋಡಿದ್ದೀರ. ಆದರೆ ಕಾಂಗ್ರೆಸ್ ಅಲ್ಲಿ ಟೋಪಿ ಹಾಕಕ್ಕೆ ಲಾಸ್ಟ್ ಟೈಮು ಒಂದು ಗ್ಯಾರಂಟಿ ಕಾರ್ಡ್ ಅಂತ ಮಾಡಿದ್ರು. ಅಂದ್ರೆ ಪ್ರಣಾಳಿಕೆ ಗ್ಯಾರಂಟಿ ಇಲ್ಲ, ಈ ಐದು ಮಾತ್ರ ಗ್ಯಾರಂಟಿ ಅಂತ. ಆದ್ರೆ ಈ ಐದು ಕೂಡ ಈಗ ಜನಕ್ಕೆ ಗೊತ್ತಾಗಿದೆ, ಆಗಲೇ ಹತ್ತೊಂದೊಂದು ತಿಂಗಳಲ್ಲಿ ಐದು ಗ್ಯಾರಂಟಿ ಕೂಡ ಹುಸಿ ಆಗಿದೆ ಅಂತ ಗೊತ್ತಾಗಿದೆ. ಯಾವ ಒಂದು ಮಾನದಂಡ ಇಟ್ಕೊಂಡು ಮೋದಿಯವರ ಬಗ್ಗೆ ಓಟ್ ಕೇಳ್ತೀರ ಅಂತ ಕೇಳ್ತಾ ಇದ್ರು. ಮೋದಿಯವರು ಇವತ್ತುವರೆಗೆ ಗ್ಯಾರಂಟಿ ಅಂತಕ್ಕಂಥದ್ದು ಯಾವುದು ಹೇಳಿಲ್ಲ. ಮಾಡಿರೋ ಕೆಲಸ, ಮಾಡಿರ್ತಕ್ಕಂಥ ಪ್ರಣಾಳಿಕೆ ಎಲ್ಲ ಗ್ಯಾರಂಟಿ ಆಗಿ ಇವತ್ತು ಹತ್ತು ವರ್ಷ ಸಾಧನೆ ಈ ಮುನ್ಸಮ್ಮನವರು ಭಾಷಣ ಮಾಡಿಕೊಂಡ್ರೆ ನಮ್ಗೆ ಯಾವಾಗಲೂ ಒಂದು ಪ್ರಾಬ್ಲಮ್, ಮಿನಿಮಮ್ ಎರಡು ಗಂಟೆ ಮಾತಾಡ್ತಾರೆ, ಸಾಕಾಗಲ್ಲ. ಅಷ್ಟೊಂದು ಕಾರ್ಯ ಮೋದಿಜಿಯವರ ಕೊಡುಗೆ. ಹಂಗಾಗಿ ಈ ಬಾರಿ ನಮಗೆ ಮತ ಕೇಳ್ತಕ್ಕಂಥದ್ದು ತುಂಬಾ ಸುಲಭ ಇದೆ. ಯಾಕಂದ್ರೆ ಹ್ಯಾಟ್ರಿಕ್ ಇಡೀ ವಿಶ್ವದಲ್ಲೇ ಮೋದಿಜಿಯವರು ಹ್ಯಾಟ್ರಿಕ್ ಮಾಡ್ತಕ್ಕಂಥ ಒಂದು ನಾಲ್ಕೈದು ತಿಂಗಳಲ್ಲೇ ವರ್ಲ್ಡ್ ನ್ಯೂಸ್ ಆಗಿತ್ತು. ಪ್ರಪಂಚದಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ವಿಶ್ವನಾಯಕ ಆಲ್ರೆಡಿ ಆಗಿದ್ದಾರೆ ಅಂತ. ನಮ್ಮ ಭಾರತ ಅತ್ಯಾಧುನಿಕ ಎಲ್ಲ ದಿಕ್ಕುಗಳಲ್ಲಿ ಬೆಳೆದಿದೆ.
ನಾವೆಲ್ಲ ಸೇರಿ ಮತ ಕೇಳ್ತಕ್ಕಂಥದ್ದು ಈಸಿ ಇದೆ. ಬಟ್ ಏನಂದ್ರೆ ಈಗೇನು ನಾವೆಲ್ಲ ಜೊತೆ ಆಗಿದ್ದೀವಿ, ಇದೇ ರೀತಿ ಊರಲ್ಲಿ ಬೂತಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ವೇದಿಕೆ ಮೇಲೆ ಮಾತಾಡೋದು ಚೆನ್ನಾಗಿರುತ್ತೆ. ಊರಲ್ಲಿ ಎರಡು ಪಾರ್ಟಿ ಎರಡು ಪಾರ್ಟಿ ಅಂದ್ರೆ ಮುಖನೇ ನೋಡಲ್ಲ ಒಬ್ರಿಗೊಬ್ರು, ಆ ಮಟ್ಟಿಗೆ ರಾಜಕಾರಣ ಇರುತ್ತೆ. ನಾವು ಅಲ್ಲಿ ರಾಜಕಾರಣವನ್ನು ಚೇಂಜ್ ಮಾಡಬೇಕು. ಊರಲ್ಲಿ ಏನೇನು ಸಮನ್ವಯ ನಾವು ಮಾಡ್ತಾ ಇದ್ದೀವಿ, ಮತಗಟ್ಟೆಯಲ್ಲಿ ನಾವು ಸಮನ್ವಯ ಮಾಡಿಕೊಂಡ್ರೆ ಮಾತ್ರ ನಮ್ಮ ಮತ ಒಂದು ಚೇಂಜ್ ಮಾಡೋಕ್ಕಾಗತ್ತೆ. ದಯಮಾಡಿ ತಾವೆಲ್ಲ ಏನೆಲ್ಲ ಇವತ್ತೆಲ್ಲ ಬಂದಿದ್ದೀರಿ, ಇದೇ ನಿಟ್ಟಿನಲ್ಲಿ ನಮ್ಮ ಬೂತಲ್ಲಿ ಕೂಡ ಒಟ್ಟಿಗೆ ಸಮನ್ವಯ ಮಾಡಿಕೊಂಡು ಮತ ಅತಿ ಹೆಚ್ಚು ಮತ ಕೊಟ್ಟು ನಮ್ಮ ಕೋಲಾರಿಂದ ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸಿದ್ದೆ ಆದ್ರೆ ನಾಳೆ ಬೆಳಗ್ಗೆ ನಾವು ಡಿಮ್ಯಾಂಡ್ ಮಾಡೋಕ್ಕೆ ಎಲ್ಲ ಹಕ್ಕಿರುತ್ತೆ. ಅತಿ ಹೆಚ್ಚು ಮತ ಕೊಟ್ಟಿದ್ದೀವಿ. ಕೋಲಾರ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಕೇಳುವುದು ನಾವು ಇರ್ತಕ್ಕಂಥ ಎಂ ಪಿ ಅವ್ರನ್ನ ಇಟ್ಕೊಂಡು, ನಮ್ಮ ಮಾಜಿ ಇರ್ತಕ್ಕಂಥ ಎಂ ಪಿ ಅವ್ರನ್ನ ಇಟ್ಕೊಂಡು ನಾವೊಂದು ನಾಳೆ ಬೆಳಗ್ಗೆ ಇರ್ತಕ್ಕಂಥ ಎಲ್ಲಾ ಸಮಸ್ಯೆ ನಮ್ಮ ಕೋಲಾರ ಭಾಗದ ಸಮಸ್ಯೆಗಳಿಗೆ ಸಮಸ್ಯೆ ಕೇಳ್ತಕ್ಕಂಥ ನಮ್ಮ ಹಕ್ಕಿರುತ್ತೆ. ಅತಿ ಹೆಚ್ಚು ಮತ ಕೊಟ್ಟು ಗೆಲ್ತಕ್ಕಂಥ ಕೆಲಸ ಮಾಡೋಣ.
ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಮುನ್ಸಣ್ಣವರು ಮಾತಾಡಬೇಕಾಗಿ ಕೋರ್ತಾ ಇದ್ದೀನಿ.
ಸಿ ಎ ಎ ಅಂತ ಹೇಳಿದ್ರೆ ಅದರಿಂದ ಆಗ್ತಾ ಇರ್ತಕ್ಕಂಥ ತೊಂದರೆ ಏನೂ ಇಲ್ಲ. ಯಾರಿಗೂ ಈ ದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗಾಗ್ಲಿ ಅಥವಾ ಹಿಂದೂಗಳಿಗಾಗ್ಲಿ ಅಥವಾ ಪಾರ್ಸಿ ಯಾರಿಗೂ ತೊಂದರೆ ಇಲ್ಲ. ಆದ್ರೆ ಇಡೀ ಪೆಡಂಭೂತ ಮಾಡ್ಬಿಟ್ರೆ, ನನ್ನ ಪೆಡಂಭೂತ ಮಾಡ್ಬಿಟ್ರೆ ಏನಂತ ಸಿ ಎ ಎ ಜಾರಿ ಆಗೋಯ್ತು, ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಕಡೆ ಆಗೋಯ್ತು, ಸಿ ಎ ಎ ಆಯ್ತು, ಜಾರಿ ಆಗೋಯ್ತು, ಏನಾಗೋಯ್ತು?